Hi friends, welcome back to my channel Kavana's Vlogs. ನಿಮಗೆ ತಮ್ನೈಲ್ ನೋಡಿದ್ರೇ ಗೊತ್ತಾಗಿರುತ್ತೆ ಈ ವಿಡಿಯೋ ಯಾವುದ್ರ ಮೇಲಿರುತ್ತೆ ಅಂತ. ಎಸ್, ಇವತ್ತು ನಾನು ತಮ್ನೈಲ್ ಹಾಕಿರೋ ಹಾಗೆ ಮಂತ್ರಾಲಯಕ್ಕೆ ಹೋಗುವಂಥ ಭರ್ಜರಿ ಪ್ರಿಪ್ರೇಷನ್ನ ವ್ಲಾಗ್ ಮಾಡ್ತಾಯಿದ್ದೀನಿ. ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಮೊದಲನೇ ಮಂತ್ರಾಲಯಕ್ಕೆ ಅಂತಲೇ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮ್ಮಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಆಗ್ತೀವಿ ಮೊದಲೇ ಅನ್ನೋದೇ ಈ ವಿಡಿಯೋ. ಇವಾಗ ನೋಡಿ, ಮೊದಲೇ ನಾವು ಕರ್ಜಿಕಾಯಿಗೆ ಅಂದ್ಬಿಟ್ಟು ಹಿಟ್ಟೆಲ್ಲ ಕಲಸಿಟ್ಟಿದ್ದೀವಿ. ಅದು ಸ್ವಲ್ಪ ನೆನೆಯೋಷ್ಟೊತ್ತಿಗೆ ಸ್ವಲ್ಪ ಪುಳಿಯೋಗರೆ ಮಾಡ್ಕೊಳ್ಳೋಣ, ಟಿಫನ್ಗೆಲ್ಲ ಆಗುತ್ತಲ್ಲ, ಮಕ್ಳಿರ್ತಾವಲ್ಲ ಅಂದ್ಬಿಟ್ಟು ಇವಾಗ ಪುಳಿಯೋಗರೆ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ದ ನಂತರ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಸಹ ನಾವು ಸ್ವಲ್ಪ ಜಾಸ್ತಿ ಪುಳಿಯೋಗರೆ ಮಾಡ್ತಿರೋದ್ರಿಂದ ಕಡಲೆ ಬೀಜ ತುಂಬ ಜಾಸ್ತಿ ಹಾಕ್ಕೊಳ್ತಾ ಇದ್ದೀವಿ ಅಷ್ಟೇ. ಕಡಲೆ ಬೀಜ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಫ್ರೈ ಆಗ್ತಿದ್ದಂಗೆ ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಬಾಯಿ ಬಿಟ್ಕೊಂಡಂಗೆ ಆಗುತ್ತೆ ಕಡಲೆ ಬೀಜ. ಅಲ್ಲಿವರೆಗೂ ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ ಕಡಲೆ ಬೀಜನ. ಏನು ಗೊತ್ತಾ, ನೀವು ಹೊರಗಡೆ ಎಲ್ಲಾದ್ರೂ ಹೋಗ್ತಿದ್ದೀರಾ, ಸ್ವಲ್ಪ ಲಾಂಗ್ ಟ್ರಾವೆಲಿಂಗ್ ಅನ್ನೋದಾದರೆ ಈ ರೀತಿ ಏನಾದರೂ ಇವಾಗ ಟೊಮೆಟೊ ಬಾತು ಅಥವಾ ಏನಾದ್ರೂ ಚಪಾತಿನೋ ಏನಾದ್ರೂ ಮಾಡಿ ಇಟ್ಕೋಬೇಕು, ಪುಳಿಯೋಗರೆನೋ ಈ ರೀತಿ. ಇಲ್ಲಾಂತಂದರೆ ಮಕ್ಕಳು ಕರ್ಕೊಂಡು ಹೋಗೋದ್ರಿಂದ ಅವ್ರಿಗೆ 3 ಟೈಮು ಹೊರಗಡೆನೇ ಕೊಡ್ಸೋದಕ್ಕಾಗೋದಿಲ್ಲ ಅಲ್ವಾ. ಕೊಡ್ಸೋದಕ್ಕೆ ಅಂದರೆ ಅವ್ರ ಹೆಲ್ತ್ ನೋಡ್ಬೇಕು ನಾವು, ನಮ್ಮ ಹೆಲ್ತು ಹಾಗೆ ಮಕ್ಳ ಹೆಲ್ತು. ಆದ್ದರಿಂದ ನಾವು ಒಂದೆರಡು ಟೈಮ್ಗಾಗೋಷ್ಟಾದ್ರೂ ನಾವು ಮನೇಲೇ ಮಾಡಿ ಇಟ್ಕೊಂಡು ಹೋಗ್ತಾಯಿದ್ದೀವಿ.
ಸಾಸಿವೆ ಹಾಕ್ಕೋಬೇಕು.
ಇವಾಗ ನೋಡಿ, ಕಡಲೆ ಬೀಜ ಹೆಚ್ಚಿದ ನಂತರ ಸಾಸಿವೆ ಹಾಕ್ಕೊಳ್ತಾ ಇದ್ದೀವಿ. ಸಾಸಿವೆ ಚಿಟಪಟ ಅಂತ ಸಿಡಿದ ನಂತರ ಕರಿಬೇವು ಹಾಕ್ಕೊಳ್ತಾ ಇದ್ದೀವಿ. ಕರಿಬೇವು ಹಾಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ.
ಕಡಲೆಬೇಳೆ,
ನೀವು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಸಾಸಿವೆ, ಕರಿಬೇವು ಹಾಗೆ ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಕರಿಬೇವು, ಮೆಣಸಿನ್ಕಾಯಿ, ಕಡಲೆಬೇಳೆ, ಸಾಸಿವೆ ಇಷ್ಟನ್ನು ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇರಬೇಕು.
ನಮ್ಮನೇಲಿ ಅಮ್ಮ ಪುಳಿಯೋಗರೆ ಮಾಡೋದು ತುಂಬ ಫೇಮಸ್ಸು, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ದೇವಸ್ಥಾನಗಳೆಲ್ಲ ಸಿಗುತ್ತಲ್ಲ ಪ್ರಸಾದ, ಅದೇ ರೀತಿ ಇರುತ್ತೆ. ಅದಕ್ಕೆ ನಾನು ನಿಮ್ಮ ಜೊತೆ ಈ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ, ಎಷ್ಟು ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಪುಳಿಯೋಗರೆ. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ಆಗಿದ್ನ ಒಗ್ಗರಣೆ ಆಗಿದ ನಂತರ ನಾನು ಇದಕ್ಕೆ ಹುಣ್ಸೆಹಣ್ಣು ರಸ ಇರುತ್ತಲ್ಲ, ಹುಣ್ಸೆಹಣ್ಣು ರಸನ ಕಿವುಚಿ ಹುಯ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಹುಳಿ ಅನ್ನೋದನ್ನು ನೋಡಿಕೊಂಡು ಹಾಕೊಳ್ಳಿ. ಹುಣ್ಸೆಹಣ್ಣು ರಸ ಚೆನ್ನಾಗಿ ಬೇಯಬೇಕು. ಹುಣ್ಸೆಹಣ್ಣು ರಸ ಹಾಕಿದ ಟೈಮ್ನಲ್ಲೇ ಬೆಲ್ಲ ಹಾಕ್ಕೊಳ್ತಾ ಇದ್ದೀವಿ. ಒಂದು ಇಡಿಯಷ್ಟು, ಸುಮಾರು ಒಂದು ಇಡಿಯಷ್ಟಾದರೆ ಸಾಕು. ಒಂದು ಇಡಿಯಷ್ಟು ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮೇಯ್ನ್ ಅಮ್ಮ ಮಾಡುವಂಥ ಪುಳಿಯೋಗರೆ ಸೀಕ್ರೆಟ್ ಏನಪ್ಪ ಅಂತಂದರೆ, ಈ ರೀತಿ ನೋಡಿ, ಬೆಲ್ಲನ ಚೆನ್ನಾಗಿ ಕರಗಿ ಆ ಹುಣ್ಸೆಹಣ್ಣು ಜೊತೆ ಚೆನ್ನಾಗಿ ಬೆಂದ್ರಷ್ಟೇ
ರುಚಿಗೆ ತಕ್ಕಷ್ಟು ಉಪ್ಪು.
ಬೆಲ್ಲ, ಉಪ್ಪು, ಹುಣ್ಸೆಹಣ್ಣು ಚೆನ್ನಾಗಿ ಕುದಿ ಬಂದಮೇಲೆ ಆಮೇಲೆ ಪುಡಿ ಹಾಕು.
ಅದು ಪಾಕ ಥರ ಆಗುತ್ತೆ. ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಗಟ್ಟಿ ಆಗುತ್ತೆ, ಪಾಕ ಥರ ಆಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಒಂದು 10 ನಿಮಿಷ ಬೇಕಾ ಕುದಿಯೋಕ್ಕೆ?
ಜಾಸ್ತಿ ಆಯ್ತಲ್ಲ 10 ನಿಮಿಷ.
ನೀವು ದೇವಸ್ಥಾನದಲ್ಲಿ ಯಾವ ರೀತಿ ತಿಂತೀರೋ ಅದೇ ಪರ್ಫೆಕ್ಟ್ ಟೇಸ್ಟ್ ಇರುತ್ತೆ.
ಅದನ್ನು ಸ್ವಲ್ಪ ಮಾಡಿದ್ರೆ ಬೇಗ ಆಗುತ್ತೆ.
ನೀವು ಒಂದ್ಸಲ ಮಾಡಿ ನೋಡಿ, ಖಂಡಿತ ತುಂಬಾ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತೀರ.
ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ, ಚೆನ್ನಾಗಿ ಕುದಿಬೇಕು.
ಉಪ್ಪು ಹುಣಸೆಹಣ್ಣು ಬೆಲ್ಲ ಚೆನ್ನಾಗಿ ಕುದಿಬೇಕು. ಕುದಿ ಬಂದಮೇಲೆ ನೀವು ಪೌಡ್ರ್ ಹಾಕೋಬೇಕು ಲಾಸ್ಟಿಗೆ.
ನಾರ್ಮಲಾಗಿ ನೀವು ಮನೇಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದಾದ್ರೆ ಒಂದು 5 ನಿಮಿಷದಲ್ಲಿ ಆಗೆಲ್ಲ ಬೇಗ ಬೇಗ ಬೆಂದೋಗ್ಬಿಡುತ್ತೆ. ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಒಂದು 10 ನಿಮಿಷನಾದರೂ ಟೈಮ್ ಬೇಕು.
ಎಳ್ಳು ಒಂದು 3 ಸ್ಪೂನ್ ತೊಗೊಂಡಿದ್ದೀನಿ, ಕೊಬ್ಬರಿ ಒಂದು 3 ಸ್ಪೂನ್ ತೊಗೊಂಡಿದ್ದೀನಿ. ಎಷ್ಟು
ಇವಾಗ ನೋಡಿ, ಎಳ್ಳು ಒಂದೆರಡು ಸ್ಪೂನು, ಕೊಬ್ಬರಿ ಒಂದು 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕೊಬ್ಬರಿ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಕುದೀತಾ ಇದೆ. ಲಾಸ್ಟಿಗೆ ಹಾಕ್ಕೋಬೇಕು ಎಳ್ಳು ಹಾಗೆ ಕೊಬ್ಬರಿನ. ನಾವಿಲ್ಲಿ ಸಾಂಬಾರು ಪುಡಿ ಹಾಗೆ ಮನೇಲಿ ಮಾಡಿರುವಂಥ ಪುಳಿಯೋಗರೆ ಪೌಡರ್ ಎಲ್ಲನೂ ಹಾಕ್ತಾಯಿದ್ದೀವಿ.
ನಾನು ಮಂತ್ರಾಲಯಕ್ಕೆ ಹೋಗಿ ರೆಡಿನಾ?
ನೀವು ಬೇಕಾದ
ಒಂದ್ಸಲನಾದ್ರು ಎಷ್ಟು ಸಲ ಹೋಗಿದ್ಯಾ ಮಂತ್ರಾಲಯಕ್ಕೆ?
ಒಂದೇ ಸತಿ.
ಇದೇ ಫಸ್ಟ್ ಟೈಮಾ ಆಗಲೇ ಹೋಗಿದ್ದಾ?
ಆಗಲೇ ಹೋಗಿದೆ.
<laughs> All the best.
ನೋಡಿ, ಗಾನು ಮಾತಾಡ್ಸೋಷ್ಟೊತ್ತಿಗೆ ಆಲ್ಮೋಸ್ಟ್ ಪಾಕ ಥರ ಚೆನ್ನಾಗಿ ಬೆಂದೇ ಬಿಡ್ತಿದ್ದು. ಇವಾಗ ನಾನು 2 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಬೇಳೆ ಸಾಂಬಾರು ಪೌಡರ್. ನೀವು ಬೇಕಿದ್ದರೆ ಬೇಳೆ ಸಾಂಬಾರು ಪೌಡ್ರಲ್ಲೇ ನೀವು ಒಳ್ಳೆ ಈ ರೀತಿ ಇದೇ ಪ್ರೊಸೆಸರ್ ಯೂಸ್ ಮಾಡ್ಕೊಂಡು ಒಳ್ಳೆ ಟೇಸ್ಟಿಯಾಗಿರುವಂಥ ಪುಳಿಯೋಗರೆ ಗೊಜ್ಜನ್ನ ರೆಡಿ ಮಾಡ್ಕೋಬೋದು. ನಾನು ಬೇಳೆ ಸಾಂಬಾರು ಪೌಡ್ರನ್ನು ಹಾಕ್ತೀನಿ, ಹಾಗೆ ಅಂಗಡೀಲಿ ತರಿಸಿರುವಂಥ ಅಯ್ಯಂಗಾರ್ ಪುಳಿಯೋಗರೆ ಪೌಡರ್ ಹಾಗೆ ಮನೇಲೇ ಮಾಡ್ಕೊಂಡಿರುವಂಥ ಪುಳಿಯೋಗರೆ ಪೌಡರ್ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ನಾವು, ಅದನ್ನು ಕೂಡ ಹಾಕ್ತೀವಿ. ಎರಡೂ ಕೂಡ ಮಿಕ್ಸ್ ಮಾಡಿ ಹಾಕ್ತೀವಿ, ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಸಾಂಬಾರು ಪುಡಿ ಹಾಕ್ದಂಗೆ ಅದ್ರ ಘಮ ನೋಡಬೇಕು ಎಷ್ಟು ಚೆನ್ನಾಗಿ ಬರ್ತಿರುತ್ತೆ ಅಂತ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಮನೇಲಿ ಮಾಡಿರುವಂಥ ಪುಳಿಯೋಗರೆ ಪೌಡರ್ ಹಾಗೆ ಅಂಗಡಿಯಿಂದ ತಂದಂಥ ಅಯ್ಯಂಗಾರ್ ಪುಳಿಯೋಗರೆ ಪೌಡರ್ ಎರಡನ್ನೂ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಎರಡು ಪೌಡರ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಪೌಡರ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು 3 ಹಿಡಿಯಷ್ಟು ಹಾಕ್ಕೊಂಡೆ ಅಂತಲೇ ಹೇಳ್ತೀನಿ. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಗಂಟಿಲ್ದ ರೀತಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ ನಂತರ ಫುಲ್ಲು ಎಣ್ಣೆ ಬಿಡಬೇಕು.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೇನು ಆಲ್ಮೋಸ್ಟ್ ಆಯಿತು.
ಅದು ಎಣ್ಣೆ ತೇಲ್ಕೊಂಡು ಬರುತ್ತೆ ಮೇಲ್ಗಡೆ, ಅಲ್ಲಿವರೆಗೂ ನೀವು ಬೇಯಿಸ್ಬೇಕಷ್ಟೇ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಫುಲ್ಲು ಹೈ ಫ್ಲೇಮ್ ಇಡೋದಕ್ಕೆ ಹೋಗ್ಬೇಡಿ, ಸೀದೋದಂಗೆ ಆಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಫುಲ್ಲು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಎಣ್ಣೆ ಬಿಟ್ಕೊಳ್ಳುತ್ತೆ. ಅದು ಹಾಕಿ ಒಂದು 2 ನಿಮಿಷ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು.
ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಾಗೆ ಕಡಲೆ ಬೀಜ ಹಾಕ್ಕೊಂಡು ಕೊಬ್ಬರಿ ಎಲ್ಲನೂ ಹಾಕ್ಕೊಂಡ್ರೆ ನಮ್ಮ
ನೋಡಿ, ಎಣ್ಣೆ ಎಲ್ಲ ಮೇಲಕ್ಕೆ ಬಂದುಬಿಡುತ್ತೆ. ಎಣ್ಣೆ ಮೇಲಕ್ಕೆ ಬಂದರೆ ಆಯಿತು.
ನೋಡಿ, ಎಲ್ಲ ಸುತ್ತ ನೀಟಾಗಿ ಎಣ್ಣೆ ಬಿಟ್ಕೊಳ್ತಾ ಇದೆ.
ಟೇಸ್ಟೇ ಆಗಿರುವಂಥ ಪುಳಿಯೋಗರೆ ಯಮ್ಮಿ ಯಮ್ಮಿಯಾಗಿ ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಎಣ್ಣೆ ಬಿಡ್ತಿದೆ ಅಂತ.
ಎಣ್ಣೆ ಬಿಟ್ಕೊಂಡ್ರೆ ಅದು ಆಗೈತೆ ಗೊಜ್ಜು ಅಂತ. ಆಮೇಲೆ ಕಡಲೆ ಬೀಜ, ಎಳ್ಳು, ಕೊಬ್ಬರಿ
ನೀಟಾಗಿ ಎಣ್ಣೆ ಬಿಡ್ತಿದೆ, ತುಂಬಾ ಚೆನ್ನಾಗಾಗುತ್ತೆ.
ಲಾಸ್ಟಲ್ಲಿ ಹಾಕ್ಬೇಕು ಕಡಲೆ ಬೀಜ, ಎಳ್ಳು ಮತ್ತು ಕೊಬ್ಬರಿನ.
ಅದನ್ನೇ ಆಫ್ ಮಾಡಿಬಿಟ್ಟು ಹಾಕಿದ್ರೂ ಆಗುತ್ತೆ.
ನಾವು ಆಲ್ಮೋಸ್ಟು ಹೊರಗಡೆ ಎಲ್ಲ ಲಾಂಗ್ ಲಾಂಗ್ ಡ್ರೈವು ಆ ಥರ ಟ್ರಾವೆಲಿಂಗ್ ಹೋದಾಗ ಮನೇಲಿ ಅಟ್ಲೀಸ್ಟ್ ನಮ್ಮ ಕೈಲಿ ಏನಾಗುತ್ತೋ ಒನ್ ಟೈಮ್ಗಾದರೂ ಸರಿ, ನಮ್ಮ ಕೈ ಒನ್ ಟೈಮ್ ಮಾಡೋಕ್ಕಾದ್ರೂ ಆ ಒನ್ ಟೈಮ್ ಮಾಡೋಕ್ಕಾಗುವಂಥ ತಿಂಡಿನ ಮಾಡಿಕೊಂಡು ತೊಗೊಂಡೋಗ್ತೀವಿ.
ಎಳ್ಳು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀವಿ.
ಆಲ್ಮೋಸ್ಟ್ ಹೊರಗಡೆ ಅದು ಔಟ್ಸೈಡ್ ಅವಾಯ್ಡ್ ಮಾಡ್ತೀವಿ ಮಕ್ಕಳೆಲ್ಲ ಇರೋದ್ರಿಂದ. ಇವಾಗ ಲಾಸ್ಟಿಗೆ ಕೊಬ್ಬರಿ ಎಳ್ಳು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಾಗಿದೆ. ತಳ ಕೂಡ ಬಿಟ್ಬಿಡುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ನಾವು ಬೆಲ್ಲ ಹಾಕಿರೋದ್ರಿಂದ ತಳ ಕೂಡ ಬಿಟ್ಟುಬಿಡುತ್ತೆ. ಅದೊಂದು ಕನ್ಸಿಸ್ಟೆನ್ಸಿಗೆ ಬಂದ ನಂತರ ತಳ ಬಿಟ್ಟು ಬಿಡುತ್ತೆ. ಸೊ ಇವಾಗ ಪುಳಿಯೋಗರೆ ಗೊಜ್ಜು ರೆಡಿ ಆಗಿದೆ. ಇವಾಗ ಕರ್ಜಿಕಾಯಿ ಪ್ರಿಪ್ರೇಷನ್ ಮಾಡಬೇಕು.
ಯಾಕೆಂದರೆ ಬೆಳಗ್ಗೆ ಹೊರಡೋದ್ರಿಂದ
ನಾನು ಆಮೇಲೆ ಹೋಗ್ಬೇಕಾದ್ರೆ ಬೆಳಗ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ ಕಡಲೆ ಬೀಜ ಹಾಗೆ ಪುಳಿಯೋಗರೆ ಎರಡೂ, ಪುಳಿಯೋಗರೆ ಗೊಜ್ಜು ಎರಡೂ. ಇವಾಗ ಕರ್ಜಿಕಾಯಿ ಮಾಡೋಣ ಬನ್ನಿ.
ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗೆ ಲಟ್ಟಿಸ್ಕೋಬೇಕು.
ಆಮೇಲೆ ಇದು ಈ ಥರ ಮಾಡ್ಕೊಳ್ಳಿ.
ನಮ್ಮ ಗಾನೂ ಹೆಲ್ಪ್ ಮಾಡ್ತಾಳೆ ಕರ್ಜಿಕಾಯಿ ಮಾಡೋಕ್ಕೆ. ಗಾನು, ಮೊದಲು ಕರ್ಜಿಕಾಯಿ ಒಳಗೆ ಈ ರೀತಿ ಹಸಿಟ್ಟು ಹಾಕೋಬೇಕು. ಹಸಿಟ್ಟು ಹಾಕೊಂಡ ನಂತರ ಇದು ಹಾಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೊಂಡ್ರು ಕರ್ಜಿಕಾಯಿ ಒಡೆದೋಗ್ಬಿಡುತ್ತೆ. ಈ ರೀತಿ ಹಾಕ್ಕೊಂಡು ಪ್ರೆಸ್ ಮಾಡ್ಬೇಕು ಹಿಂಗೆ. ಎಕ್ಸ್ಟ್ರಾಸ್ ಎಲ್ಲ ಬಂದಿದ್ದು ಹಿಟ್ಟೆಲ್ಲನೂ ಹಿಂಗೆ ತೆಗಿಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಶೇಪೆಲ್ಲ.
ಕರ್ಜಿಕಾಯಿ ರೆಡಿ.
ನೋಡಿ, ಅಮ್ಮು ಬತ್ತಾಳೆ, ನನ್ನ ತಂಗಿ ಬತ್ತಾಳೆ.
ಮತ್ತೆ ಕೂಡ
ಅಚ್ಚು ಯಾರದು?
ಕುತ್ಕೊಂಡೆ ಬಿಟ್ಟ, ಇಲ್ಲೇ ಕುತ್ಕೊಂಡ್ಬಿಟ್ಟ.
ಚಿಚ್ಚಿ ಮನೆಗೆ ಕಳ್ಸು, ಮನೆಗೆ ಬೇಡ, ನಾ ಮನೆಗೆ ಬೇಡ, ಕಳ್ಸು ಚಿಚ್ಚಿನ.
ಚಿಚ್ಚಿ ಬೇಕಾ ನಿಂಗೆ? ಬೇಕಾ?
ಬೇಕಾ?
ಚಿಕ್ಕಿ ಬೇಕಾ ನಿಂಗೆ? ಬೇಕಾ? ಮುತ್ತು ಕೊಡು ಮತ್ತೆ. ಎಷ್ಟಿಷ್ಟ? ಎಷ್ಟಿಷ್ಟ ಚಿಕ್ಕಿ ಅಂದ್ರೆ? ಜಾಸ್ತಿ ಇಷ್ಟನಾ? ಹೇಳಿ ಹೇಳಿ, ಏನು ಯಾರು ಹೇಳಿದ್ರೆ?
ನೋಡಿ, ಊಟಕ್ಕೆ ಎಲೆ ತಂದಿದ್ದೀವಿ, ಪ್ಲೇಟು, ಅಡಿಕೆ ಪ್ಲೇಟು, ಸೀಬೆಕಾಯಿ, ಆ್ಯಪಲ್ಲು.
ಎಷ್ಟೊತ್ತಿಗೆ ಊಟ ಮಾಡ್ತೀರಾ?
ಟೈಮ್ ಸಿಕ್ಕಿದಾಗ ಊಟ ಮಾಡ್ತೀವಿ. ಆಮೇಲೆ ನೋಡಿ, ಮಕ್ಕಳಿಗೆಲ್ಲ ಬಿಸ್ಕೆಟು, ಚಾಕ್ಲೇಟ್ಸು, ಆಮೇಲೆ ಜಾಮ್ ಬಾಟಲು ಎಲ್ಲ ತಂದಿದ್ದೀವಿ. ಆಮೇಲೆ ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಸೇರಿ ಚಿಪ್ಸ್ ತಂದಿದ್ದೀವಿ.
ಚಿಪ್ಸ್.
ಆಮೇಲೆ ಸ್ವಲ್ಪ ಟಿಶ್ಯೂ ಪೇಪರ್,
ಸೈಡ್ ವಾಚ್.
ಟಿಶ್ಯೂ ಪೇಪರ್ಸು, biscuit.
ಹಾಂ, ಟಿಶ್. ಏನು ಸ್ವೀಟ್ ಅದು?
Biscuit.
Biscuit.
Biscuit, biscuit. ಹಾಂ, ಚೆನ್ನಾಗಿದೆ.
ಯಾವ್ದ್ರೊಳಗೆ? ಕಾಂತಿ ಸ್ವೀಟ್ಸ್ಗ.
ಈ ಸಲ ಈ ಥರ ಭರ್ಜರಿ ತಯಾರು ಮಾಡ್ಕೊತಿರೋದು ಅಲ್ವಾ?
ನಿಮಗೆ
ನೀವು ತಿನ್ನಕ್ಕೆ ಹೋಗ್ತಿದ್ದೀರಾ, ಪೂಜೆಗೆ ಹೋಗ್ತಿದ್ದೀರಾ?
ತಿನ್ಕೊಂಡು ಪೂಜೆ ಮಾಡ್ಕೊಬರೋದು.
ನೋಡಿ, ಹಿಂಗೆಲ್ಲ ಒತ್ತಿಟ್ಕೊಬಿಟ್ಟಿದ್ದೀವಿ. ಕಾಯಿದ ಮೇಲೆ ಹಾಕೋಬೇಕು.
ಹಾಂ,
ಎಣ್ಣೆಗೆ ಹಾಕ್ಬೇಕದ್ನ?
ಏನು ಹಂಗೆ ತಿಂತಾರಾ?
ನನಗೂ ಆಗಲ್ಲ. ಮಂಜೆ ಇಲ್ಲ.
ಕಡ್ಬಲ್ಲ ಕಣೆ, ಕರ್ಜಿಕಾಯಿ.
ನನಗೂ ಅಷ್ಟೇ, ಎರಡು ಖಾರ ಅಂದ್ರೆ ಆಗಲ್ಲ ನನಗೆ.
ಒಂದು ಹಾಕ್ಸ್ಕೊಂಬರ್ಲಾ? ಒಂದ್ಸಲ ಹಾಕ್ಸ್ಕೊಂಬರ್ತೀನಿ.
ಅಮ್ಮನ ನಾನು ಇವರೆಲ್ಲಾದರೂ ಮಂತ್ರಾಲಯಕ್ಕೆ ಹೋಗ್ತಾರೆ, ನಾನು ಒಬ್ಬಳೇ ಇರ್ತೀನಿ ಅಂದ್ಬಿಟ್ಟು ಕರ್ಸ್ಕೊಂಡಿದ್ದೆ, ಬಂದಿದ್ಲು. ಅವಳು ಕರ್ಜಿಕಾಯಿ ನೋಡ್ಬಿಟ್ಟು ಅವಳು ಫಸ್ಟು ಕಡುಬು ಅಂತ ಅನ್ಕೊಬಿಟ್ಲು, ಅದಕ್ಕೆ ಎಣ್ಣೆ ಹಾಕ್ತಾರಂತ ಆಶ್ಚರ್ಯದಿಂದ ಕೇಳ್ತಿದ್ದಾರೆ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದ್ಮೇಲೆ ಈ ನಾವು ಏನು ಒತ್ತಿರ್ತೀವಿ ಕರ್ಜಿಕಾಯಿ, ಅದನ್ನು ಎಣ್ಣೆ ಒಳಗಡೆ ಹಾಕ್ಕೊಂಡು ಸ್ವಲ್ಪ ಬಿಸ್ಕೆಟ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ಬೇಗ ಕರ್ಜಿಕಾಯಿ ಬೇಗ ಬೇಗ ಆಗ್ಬಿಡುತ್ತೆ, ಇನ್ನು ಚಕ್ಲಿ ಕೋಡ್ಬಳೆನೇ ಲೇಟ್ ಆಗೋದು. ನೋಡಿ, ಈ ರೀತಿ ಬಿಸ್ಕೆಟ್ ಕಲರ್ ಬಂದ ತಕ್ಷಣವೇ ನೀವು ನೀಟಾಗಿ ತಿರ್ವಾಕೊಂಡು ಬೇಯಿಸ್ಕೊಂಡು ಈ ರೀತಿ ಎತ್ಕೊಂಡ್ರೆ ಕ್ರಿಸ್ಪಿಯಾಗಿರುವಂಥ ಕರ್ಜಿಕಾಯಿ ರೆಡಿಯಾಗಿರುತ್ತೆ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಮೇಲ್ಗಡೆ ಬಿಸ್ಕೆಟ್ ಥರ ಇತ್ತು, ತುಂಬಾ ಚೆನ್ನಾಗಾಗಿತ್ತು.
ಇವಾಗ ನೋಡಿ ತಿಂಡಿ ಎಲ್ಲ ರೆಡಿ ಆಯಿತು, ಕರ್ಜಿಕಾಯಿ ಪುಳಿಯೋಗರೆ ರೆಡಿ ಆಗಿದೆ. ಇವಾಗ ಅಮ್ಮ ಬಟ್ಟೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ.
ತಾನೇ ಇಕ್ಕಿದವನೇನಾ?
ಯಾವ?
ಇಷ್ಟೊಂದು ಅನ್ಕೊಂಡಿದ್ದೆ.
ಹ್ಞೂ. ನಾನು ಹಚ್ಚೋದು ಬಟ್ಟೆ ತಗೊಂಡೋಗಿ ಕೊಟ್ಟೆ, ಹಚ್ಚೋದು ಹಾಗೆ ನನ್ನ ಹಸ್ಬೆಂಡ್ ಇಬ್ಬರದ್ದು ಬಟ್ಟೆ ಕೊಟ್ಟೆ. ಅಮ್ಮ ಒಟ್ಟಿಗೆ 4 ಜನದ್ದನ್ನು ಬಟ್ಟೆ ಪ್ಯಾಕ್ ಮಾಡಿಕೊಂಡ್ರು. ನಾನು ಹೋಗ್ತಿಲ್ಲ ಅನ್ನೋದೊಂದೇ ಬೇಜಾರು, ಇಷ್ಟೆಲ್ಲ ಚೆನ್ನಾಗಿ ತಯಾರಿಯಾಗಿ ನಾನು ಹೋಗ್ತಿಲ್ಲ ಅನ್ನೋದೇ ಒಂದು ಸ್ವಲ್ಪ ಬೇಜಾರಾಗಿತ್ತು. ಪರವಾಗಿಲ್ಲ, ಇವರು ಆರೋಗ್ಯವಾಗಿ ಹೋಗಿ ಕ್ಷೇಮವಾಗಿ ಬಂದರೆ ಅಷ್ಟೇ ಸಾಕು. ಮೇನು ಬಟ್ಟೆ ಯಾವ ರೀತಿ ತೊಗೋಬೇಕಂದ್ರೆ ಒಂದು ಎಕ್ಸ್ಟ್ರಾ ನಿಮ್ಮ ಮಕ್ಕಳು ಇಟ್ಕೊಂಡಿದ್ದೀರಾ ಅಂತಂದರೆ ಒಂದು ಎಕ್ಸ್ಟ್ರಾ ಶಾಲ್ ಇರಬೇಕು, ಒಂದು ಎಕ್ಸ್ಟ್ರಾ ಟವಲ್, ವೇಸ್ಟ್ ಟವಲ್ ಇರಬೇಕು.
ಹಾಂ,
ಯಾಕೆಂದರೆ ವಾಮಿಟಿಂಗ್ ಏನಾದರೂ ಮಾಡಿದ್ರೆ ಅದು ಇರಬೇಕು.
ಎತ್ಕೊಡ್ರಿ ಚಳಿಗೆ. ಜರ್ಕಿನೂ ಹಾಕ್ಲ ಇಲ್ಲೇನೆ?
ಏನಾದರೂ ತಿಂತವೆ ಅವಾಗ ಕೈ ಒರೆಸೋದಕ್ಕೆ ಬಾಯಿ ಒರೆಸೋದಕ್ಕೆಲ್ಲ ಒಂದು ಎಕ್ಸ್ಟ್ರಾ ಬಟ್ಟೆ ಇರಲೇಬೇಕು. ಅಮ್ಮ ಅದರಲ್ಲೆಲ್ಲ ನೀಟಾಗಿ ಎತ್ತಿಟ್ಕೋತಾರೆ, ಶಾಲ್ ತಂದು ಬಟ್ಟೆ ಎಕ್ಸ್ಟ್ರಾ ತಂದು ಎಲ್ಲ ಎತ್ತಿಟ್ಕೋತಾರೆ.
ಸ್ವಲ್ಪ ಹಾಕೊಡ್ರಿ, ಹುಡುಗನ ತಿಂತವೇನೋ. ಒಂಚೂರು ಹಾಕ್ಬಿಟ್ಟು ಸಾಕು,
ಇದು ಬಂದು ಬೆಳಗ್ಗೆ ನೋಡಿ ಪುಳಿಯೋಗರೆ ಗೊಜ್ಜ ಬಾಕ್ಸ್ಗೆ ಹಾಕೊಳ್ತಾ ಇದ್ದಾರೆ.
ಸಾಕು ಬಿಡ್ರಿ.
ಕುಕ್ಕರಲ್ಲಿ ಆಲ್ಮೋಸ್ಟ್ 2 ಕುಕ್ಕರಲ್ಲೂ ಅನ್ನ ರೆಡಿ ಆಗಿದೆ. ಇವಾಗ ಹಾಟ್ ಬಾಕ್ಸ್ಗೆ ಹಾಕೋಬೇಕಷ್ಟೆ.
ನೋಡಿ, ಅನ್ನ ಕೂಡ ಆಗಿದೆ, ಎರಡು ಕುಕ್ಕರಲ್ಲೂ ಮಾಡ್ಕೊಂಡಿದ್ದೀವಿ. ಇದು ಗೊಜ್ಜು.
ಎಲ್ಲರೂ ಬೇಗ 4 ಗಂಟೆಗೆ ರೆಡಿ ಆಗೋಣ ಅನ್ನೋದು ಪ್ಲ್ಯಾನ್ ಇತ್ತು. ಹೆಂಗಿದ್ರು ನೈಟ್ ಸ್ಟೇ ಆಗ್ತಾರೆ ಅಂತ ಗೊತ್ತಿತ್ತಲ್ಲ, ಅದರಿಂದ ಸ್ವಲ್ಪ ಲೇಟಾಗಿದ್ದರು. ನಾನು ಒಂದು 5 ಗಂಟೆ ಹಂಗೆದ್ದೆ. ಅಚ್ಚು ಸ್ನಾನ ಮಾಡಿಸಿ ಹಾಗೆ ಮನೆ ಒರೆಸ್ಬೇಕಿತ್ತು. ನೈಟ್ ಕಸ ಗುಡಿಸಿ ಮಲ್ಕೊಬಿಟ್ಟಿದ್ದೆ, ಮನೆ ಒರೆಸ್ದೆ. ನೋಡಿ ಇಲ್ಲಿ ಎಲ್ಲ ತೊಗೊಂಡೋಗೋದಕ್ಕೆ ತಿಂಡಿಗಳು ನೋಡಿ ಎಷ್ಟೊಂದಿದೆ, ಹಣ್ಣು, ಚಿಪ್ಸು, ಜಾಮು, ಬ್ರೆಡ್ಡು ಎಲ್ಲ. ನಮ್ಮ ಫಿಶ್ ನೋಡಿ, ಅವು ಕೂಡ ಯಾವಾಗಲೂ ಎದ್ದಿರ್ತವೆ. ಓಕೆ, ಫಿಶ್ಗಳಿಗೆ ನಿದ್ದೆನೇ ಬರಲ್ವೇನೋ, ನಾನು ಯಾವಾಗ ನೋಡಿದ್ರು ಹಿಂಗೆ ಆಕ್ಟಿವಾಗೇ ಇರ್ತವೆ. ನೋಡಿ ಇನ್ನೂ ಕತ್ತಲೆ ಇದೆ, ಮನೆಯೆಲ್ಲ ಫುಲ್ಲು ಕ್ಲೀನಾಗಿದೆ, ಪೂಜೆ ಕೂಡ ಆಗಿದೆ. ಟೈಮ್ ನೋಡಿದ್ರೆ 5:05, ಕರೆಕ್ಟಾಗಿ 5 ಗಂಟೆ 5 ನಿಮಿಷ ಆಗಿದೆ. ಬೇಗನೆ ಎದ್ರೆ ಏನು ಗೊತ್ತಾ, ಮೂಡ್ ತುಂಬಾ ಫ್ರೆಶ್ ಅನಿಸ್ತಿರುತ್ತೆ, ತುಂಬ ಲಾಂಗ್ ಡೇ, ಬಿಗ್ ಡೇ ಅಂತ ಅನ್ನೋ ಥರ ಅನ್ನಿಸ್ತಿರುತ್ತೆ. ಇವಾಗ ನಾನಿಲ್ಲಿ ಟೀ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಅಮ್ಮ ಮಾಡಿದರು, ನಾನು ಒರೆಸ್ಕೊಟ್ಟೆ ಅಷ್ಟೇ ಮನೇನ. ಇವಾಗ ಅಲ್ಲಿಗೆ ಎಲ್ಲಾರು ಹೋಗ್ತಾರಲ್ಲ, ನಮ್ಮ ಮನೇಲಿ ಇವ್ರು 3 ಜನ ಸ್ವಲ್ಪನೇ ಹಾಲಿದ್ದಿತ್ತು, ಅದಕ್ಕೆ ಇವ್ರು 3 ಜನಕ್ಕಾಗಷ್ಟು ಹಾಲಿತ್ತು. ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಇದು ಲೈಟ್ ಹಾಕಿದಾರಲ್ಲ, ಇದು ಜ್ಯೋತಿ ಅಕ್ಕರ ಮನೆ. ನಮ್ಮ ಕಿಟಕಿಯಿಂದನೇ ಕಾಣಿಸ್ಬಿಡುತ್ತೆ, ನಮ್ಮ ಅಡುಗೆ ಮನೆ ಕಿಟಕಿಯಿಂದನೇ ಕಾಣಿಸ್ಬಿಡುತ್ತೆ ಅವ್ರ ಮನೆ. ಇಲ್ಲಿಂದ ಜೋರಾಗಿ ಕೂಗುರು ಸಾಕು, ಅವ್ರ ಮನೆಯಿಂದ ಒಂಥರ ಅಷ್ಟೊಂದು ಹತ್ರ ಇದೆ. ಪಕ್ಕದ 3ನೇ ಬಿಲ್ಡಿಂಗು ಆಪೋಸಿಟ್ ಮನೆ ಅಷ್ಟೇ. ಅವರು ಕೂಡ ಎದ್ದಿದ್ದಾರೆ ಅನಿಸುತ್ತೆ, ಆಲ್ಮೋಸ್ಟ್ ಅವರು ರೆಡಿಯಾಗಿದ್ದಾರೆ.
ನೋಡಿ, ಫಿಶ್ ಊಟ ಹಾಕ್ತವ್ರೆ. ಫಿಶ್ ಎಲ್ಲ ಹೆಂಗೆ ಊಟ ಮಾಡ್ತವೆ.
ಫಿಶ್ಗಳು ನೋಡಿ ಅಷ್ಟು ಬೆಳಗ್ಗೆ ಬೆಳಗ್ಗೆ ಹಾಕಿದ್ರೆ ಅಷ್ಟು ಬೆಳಗ್ಗೆ ಬೆಳಗ್ಗೆನೂ ಕೂಡ ಅವು ಎದ್ದು ಫುಡ್ ತಿಂತಿದ್ವು.
ಹೋಗ್ಬೇಕು, ಜೇಜಿಗೆ ಹೋಗಲ್ವ ನೀನು? ಸ್ನಾನ ಮಾಡ್ಕೊ, ಸ್ನಾನ ಮಾಡ್ಕೊ.
ಕೂಡ ರೆಡಿ ಆದ. ಅಚ್ಚು is ready. ಅನ್ನ ಹಾಕ್ಸ್ಕೊಂಡು ಕಾಟ್ ಬಾಕ್ಸ್ ತಗೊಬಂದವ್ರೆ. ನೋಡಿ, ಇವಾಗ ಅನ್ನ ಎರಡು ವಿಸಲೆಲ್ಲ ಹೋಗಿತ್ತು, ಉಸಿರು ಹೋಗಿತ್ತು, ಬಿಸಿ ಹೋಗಿತ್ತು. ಇವಾಗ ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀವಿ. ಅವರು ಜ್ಯೋತಿ ಅಕ್ಕ ಮೊಸರು ಒಗ್ಗರಣೆ ಮಾಡ್ತೀವಿ ಅಂದಿದ್ರು. ನಾವಿಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿ ಅನ್ನಕ್ಕೆ ಇಟ್ಟಿದ್ದು. ಇವಾಗ ಅನ್ನ ಹಾಕ್ಕೊಳ್ತಾ ಇದ್ದೀವಿ. ಇನ್ನು ಗೊತ್ತಾ, ಬೆಳಗ್ಗೆ ಟಿಫನ್ಗೆ ಪುಳಿಯೋಗರೆ ತಿನ್ಕೊಂಡ್ರು, ಮಧ್ಯಾಹ್ನಕ್ಕೆ ಮೊಸರು ಒಗ್ಗರಣೆ ಮಾಡಿರ್ತಾರಲ್ಲ ಅದು ತಿನ್ಕೋತಾರೆ. ಅದು ಹಂಗೂ ಸಾಕಾಗಿಲ್ಲ ಅಂದರೆ ಸಪ್ರೇಟ್ ಮೊಸರು ಕೂಡ ತೊಗೊಂಡಿದ್ರು, ಮೊಸರು ತಿನ್ಕೋತಾರೆ. ಎರಡು ಟೈಮ್ ಕಳೆದ್ರೆ ನೈಟ್ ಹೆಂಗೋ ಹಣ್ಣು ಆ ರೀತಿ ತಿನ್ಕೋಬೋದು.
ನೋಡಿ, ಅನ್ನ ಹಾಕೋತಾ ಇದ್ದೀನಿ. ನೀವು ಅನ್ನ ಹಾಕೊಂಡಿಲ್ಲ, ಪುಳಿಯೋಗರೆ ಗೊಜ್ಜಿದೆ.
ಬೆಳಗ್ಗೆ ಹೆಂಗಿದ್ರು ಮಂತ್ರಾಲಯದಲ್ಲಿ ಪ್ರಸಾದ ಕೊಟ್ಟೆ ಕೊಡ್ತಾರಲ್ವ, ಅದರಿಂದ ಅಷ್ಟು ಹಿಂಸೆ ಆಗೋದಿಲ್ಲ.
ಅಲ್ಲಿ ಹೋಗ್ಬೇಕಾದ್ರೆ ಹಂಗೆ ಕಲ್ಸ್ಕೊಂಡು ತಿಂದರೆ ಆಗುತ್ತೆ ಅಷ್ಟೇ. ಮಕ್ಳಿರ್ತಾವಲ್ಲ, ಮಕ್ಳಿರೋದ್ರಿಂದ ನೀವು ಈ ರೀತಿ ಮನೇಲೆ ಟಿಫನ್ ಮಾಡ್ಕೊಂಡು ಹೋದ್ರೆ ಈಸಿ ಆಗುತ್ತೆ. ಆ ಕಡೆ ಆಲ್ಮೋಸ್ಟ್ ಮಂತ್ರಾಲಯ ಸೈಡು ಹೋಟೆಲ್ಸ್ಗಳು ಅಷ್ಟು ಇಲ್ಲ. ಮಕ್ಕಳು ಹೆಲ್ತು ಹಾಗೆ ನಮಗೂ ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ ನಾವು ಮನೇಲೆ ಪುಳಿಯೋಗರೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ. ಹಂಗೆ ಮೊಸರು ಕೂಡ ಒಗ್ಗರಣೆ ಹಾಕೊಂಡು ಹೋಗ್ತಾ ಇದೀವಿ ಮಧ್ಯಾಹ್ನಕ್ಕೆ. ಸಂಜೆಗೆ ನೋಡೋಣ, ಹಣ್ಣೆಲ್ಲ ತಗೊಂಡಿದ್ದೀವಲ್ಲ, ಸಂಜೆಗೆ ಒಂದು ಟೈಮ್ ಒಗ್ಗರಣೆ ಮಾಡ್ಕೊಂಡ್ರೆ ಆಯಿತು.
ಗಾನು ಆಗಲೇ ರೆಡಿನಾ? ಹೋಗ್ತೀಯಾ ಬೇಗ? ಹ್ಞೂ. ಅಚ್ಚು ನೀನು
ರೆಡಿ.
ಬರಲ್ವಾ ನೀನು ಅಚ್ಚು?
ಇದ್ಯಾರಿಗೆ ಅಚ್ಚು ತೋರ್ಸು.
ಅವನು ಅಚ್ಚು.
ಅಚ್ಚು ನೋಡಿ, ಜಾಮ್ ಹಿಡ್ಕೊಪ್ ನಮ್ಮ ಬ್ರೆಡ್ಗೆ ಅಂತ ಜಾಮ್ ಎತ್ಕೊಂಡಿದ್ದ, ಅವ್ನು ಜಾಮೇ ಬೇಕಂತ ಅವನಿಗೆ.
ಹ್ಞೂ. ಕನಕ ನಿಮ್ಗೇನು ಬೇಕು?
ನಂಗೇನು ಬೇಡ ನಡ್ರಿ, ಆಮೇಲೆ ಏನು ಮಾಡ್ತಾರೆ ನೋಡೋಣ.
ಹಾಂ.
ಕಟ್ ಮಾಡಿ. ರೆಡಿ ಆದ್ರಾ?
ನಾನು ಅನ್ನ ತಗೊಂಡು ಕೆಳಗಡೆ ಬರೋಷ್ಟೊತ್ತಿಗೆ ಇವರು ಆಲ್ರೆಡಿ ಪೂಜೆ ಆಗಿತ್ತು. ಎಲ್ಗಾರು ಹೋಗ್ಬೇಕಾದ್ರೆ ಮೊದಲು ನಾವು ಏನು ವಾಹನದಲ್ಲಿ ಹೋಗ್ತೀವಿ ಅದಕ್ಕೆ ಪೂಜೆ ಮಾಡೋದು ತುಂಬಾ ಇಂಪಾರ್ಟೆಂಟು. ಇಲ್ಲಿ ಅಣ್ಣ ಸುತ್ತ ಚಕ್ರಗಳಿಗೆಲ್ಲ ಇದು ಕೊಡ್ತಿದ್ದಾರೆ, ಏನು ನಿಂಬೆಹಣ್ಣು ಕೊಡ್ತಾಯಿದ್ದಾರೆ. ಎಲ್ಲ ರೆಡಿ ಆಗಿದ್ದಾರೆ. ಬೇಗ ಹೋಗೋಣ ಅಂದ್ಕೊಂಡು ಆಲ್ಮೋಸ್ಟ್ ಅವ್ರು ಹೋಗೋಷ್ಟೊತ್ತಿಗೆ 6:15 ಆಗೇ ಬಿಟ್ಟಿತ್ತು. ನೋಡಿ, ಎಲ್ಲನೂ ಒಂದು ಡಿಕ್ಕಿಗೆ, ಊಟ ಒಂದು ಕಡೆ ಡಿಕ್ಕಿಗೆ ಹಾಕ್ತಾಯಿದ್ದೀವಿ. ಈ ರೀತಿ ತಿಂಡಿ ಒಂದು ಕಾರ್ ಡಿಕ್ಕಿಗೆ ಹಾಕಿದ್ರೆ, ಬ್ಯಾಗು ಲಗೇಜ್ ಒಂದು ಡಿಕ್ಕಿಗೆ ಹಾಕ್ತಾಯಿದ್ದೀವಿ, ಒಂದು ಕಾರ್ ಡಿಕ್ಕಿಗೆ. ನೋಡಿ, ಇವ್ರು ಇನ್ನೂ ಹೋದಾಗ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಕತ್ಲು ಥರ ಇತ್ತು ಲೈಟಾಗೆ. ನಮ್ಮ ಅಚ್ಚುನೂ ಕೂಡ ನಾನು ಬಿಟ್ಟು ಹೊರಟಿದ್ದಾನೆ. ಅವನನ್ನು ಹೇಗಿರ್ತಾನೆ ಅಂತ ನೋಡಬೇಕು ಅವನನ್ನು.
ಎಲ್ಲಿಗೆ ಹೋಗ್ತಿದ್ದೀರಾ ಅಣ್ಣ?
ನಾವು ಮಂತ್ರಾಲಯ.
ಮಂತ್ರಾಲಯದಲ್ಲಿ ಯಾರಿದ್ದಾರೆ?
ಲಾಯರ್ ಇದ್ದಾರೆ. ಹೆಲ್ಮೆಟ್ ಯಾರ್ದು ತೆಗೆದ್ಬಿಡಕಾಯ್ತು ಕೊಡು.
ಎಲ್ಲಿಗೋಯ್ತಿದ್ಯಾ?
ಕಾಶ್ಮೀರ್.
ನೋಡಿ, ಎರಡು ಕಾರಲ್ಲಿ ಹೋಯ್ತವ್ರೆ.
ಇಲ್ಲೇ ಹತ್ತು, ಇಲ್ಲೇ ಹತ್ತು.
ಅಚ್ಚು ಹೋಗಮ್ಮ, ಅಚ್ಚು ಹತ್ತು ಹುಷಾರಾಗೆ, ಕೈ ಮುಕ್ಕೊಂಡು ಜಾಜಿಗೆ.
ಬಲಗಾಲಿ. ಅಚ್ಚು.
ಬಾಯ್. ನಾನು ಆ ಕಾರ ಬರ್ತೀನಿ, ಆ ಕಾರ ಬರ್ತೀನಿ ನಾನು.
ಚಿನ್ನು ನೋಡಿ, ರಗ್ಗು ಹೊತ್ಕೊಂಡು ಓಡಾಡ್ತಾನೆ ಅವನೇ.
ಆ ಕಾರಲ್ಲಿ ಇರ್ತೀನಿ, ಬೋಲ ನೀಟಾಗಿ ತಿನ್ಬೇಕು. ಎಲ್ಲೋ ಒಂದು ಕಡೆ ನನಗೂ ಸ್ವಲ್ಪ ಬೇಜಾರಾಗ್ತಿತ್ತು, ನಾನು ಹೋಗ್ಬೇಕಿತ್ತು ಅಂತ. ಏನು ಮಾಡೋದು, ಟ್ರಾವೆಲಿಂಗ್ ಮಾಡೋಂಗಿಲ್ಲ ಈ ಟೈಮಲ್ಲಿ. ಆದ್ದರಿಂದ ನಾನು ಪರವಾಗಿಲ್ಲ ಅಂದ್ಬಿಟ್ಟು ನಾನು ಇಲ್ಲೇ ಇರುವಂಥ ಕಾಮಧೇನು ಕ್ಷೇತ್ರಕ್ಕೆ ಹೋಗಿದ್ದು ಬಂದೆ. ಇಲ್ಲೇ ನಾನು ರಾಯರ ದರ್ಶನ ಮಾಡಿಕೊಂಡೆ.
ಬಾಯ್.
ಬಾಯ್. ಹಾಂ ಸರಿ, ಹ್ಞೂ ಸಾಕು.
ತಾತಂಗೆ ಹೇಳಿ.
ಹಾ, ಬಾಯ್.
ಅಂತೂ ಇಂತೂ ಎಲ್ಲರೂ ರೆಡಿ ಆಗಿ ಎರಡು ಕಾರಲ್ಲಿ ಹೊರಟರು. ನೋಡಿ, ಎರಡು ಕಾರಲ್ಲಿ ಓಡ್ತಾರೆ. ಇನ್ನೊಂದು ಏನು ಮಿಸ್ಟೇಕ್ ಮಾಡೋದು ಅಂತಂದರೆ, ಇವರು ಫೋನು ನನ್ನ ಕೈಲಿ ಕೊಟ್ಬಿಟ್ರು. ಇವ್ರ ಅಣ್ಣದು ಫೋನ್ ನನ್ನ ಕೈ ಕೊಟ್ಬಿಟ್ರು. ಕೊಟ್ಬಿಟ್ಟು ಪಾಪ ಖುಷಿ ಕೊಡು ಅಂತ ಹೇಳಿದ್ಲು, ನಾನು ಮರ್ತೋದೆ. ನಾನು ಹಂಗೆ ಮನೆಗೆ ಇಟ್ಕೊಟ್ಟೋಗ್ಬಿಟ್ಟಿದ್ದೀನಿ. ಮತ್ತೆ ಅವ್ರು ಇನ್ನೇನು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹತ್ತತ್ರ ಹೋಗಿದ್ರು ಅನಿಸುತ್ತೆ, ಮನೆಯಿಂದ ಅರ್ಧ ಕಿಲೋಮೀಟ್ರ್ ದೂರ ಡಿಸ್ಟೆನ್ಸಲ್ಲಿ. ಆವಾಗ ನಮ್ಮ ಮನೆಗೆ ಬಂದು ಫೋನ್ ನೋಡಿದ್ರೆ ಎರಡು ಫೋನ್ ಇತ್ತು. ಆವಾಗ ಫೋನ್ ಮಾಡಿದೆ, ಮತ್ತೆ ಬಂದು ರಿಟರ್ನು ತಗೊಂಡೋದ್ರು. ಅದೊಂದು ಇನ್ಸಿಡೆಂಟ್ ಆಯಿತು. ಸ್ವಲ್ಪ ಇನ್ನೂ ದೂರ ಹೊರ್ಟೋಗ್ಬಿಟ್ಟಿದ್ರೆ ಏನು ಮಾಡೋಕ್ಕಾಗ್ತಿಲ್ಲ, ನಾನು ಆಮೇಲೆ ಲೇಟಾಗಿ ನೆನೆಸ್ಕೊಬಿಟ್ಟಿದ್ರೆ.
ಬಾಯ್. ಮುತ್ತ ಕೊಡ ಅಮ್ಮಂಗೆ.
ಫೋನ್ ಅವ್ರ ಹತ್ರ ಇರುತ್ತೆ, ಇವ್ರ ಹತ್ರ ಇರುತ್ತೆ ಅಂದರೆ ಸುಮ್ಮನಾಗಿರ್ತಾರೆ.
ಬಾಯ್.
ಹಾಂ ಬಾಯ್
ಬಾಯ್. ಹಾ.
ಬಾಯ್. ಈಗ ಬೀಗ ಹಾಕೊಬಿಟ್ಟವ್ರು ಇವರು.
ಬಾಯ್ ಬಾಯ್ ಬುಜ್ಜಿ, ಬಾಯ್ ಚಿನ್ನು, ಬಾಯ್ ವಿವಾನ್.
ಬಾಯ್.